ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಕೆಲವರು ಅಂದ್ಕೊಂಡಿರ್ತೀವಿ ರೆಸ್ಟೋರೆಂಟಲ್ಲಿ ಮಾತ್ರನೇ ನಾವು ತಂದೂರಿ ಚಿಕನ್ನ ತಿನ್ನೋಕ್ಕಾಗೋದು, ಮನೆಯಲ್ಲಿ ಪಾತ್ರೆನಲ್ಲಿ ಮಾಡೋಕ್ಕಾಗಲ್ಲ ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ಇಲ್ಲ, ಮನೆಯಲ್ಲಿ ಕೂಡ ಆರಾಮಾಗಿ ಪಾತ್ರೆನಲ್ಲೇ ತಂದೂರಿ ಚಿಕನ್ನ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಕಳೆದ ವಿಡಿಯೋದಲ್ಲಿ ನಾನು ತಂದೂರಿ ಚಿಕನ್ನ ಹೇಳ್ಕೊಟ್ಟಿದ್ದೆ. ಬಟ್ ಅದು ಯಾವ ರೀತಿ ಹೇಳ್ಕೊಟ್ಟಿದ್ದೆ ಅಂತ ಅಂದರೆ, ಗ್ರಿಲ್ ಸ್ಟ್ಯಾಂಡಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಬಟ್ ಇವತ್ತು ಯಾವುದೇ ರೀತಿ ಸ್ಟ್ಯಾಂಡ್ ಬೇಡ, ಏನೂ ಬೇಡ, ಜಸ್ಟ್ ನಿಮ್ಮ ಹತ್ರ ಒಂದು ಪಾತ್ರೆ ಇದ್ದರೆ ಸಾಕು. ಆರಾಮಾಗಿ ಮನೆಯಲ್ಲೇ ಚಿಕನ್ ತಂದೂರಿ ಲೆಗ್ ಪೀಸ್ನ ನೀವು ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನಿವಾಗ ಹೇಳ್ಕೊಡ್ತೀನಿ. ಫಸ್ಟು ಈ ರೀತಿಯಾಗಿ ಲೆಗ್ ಪೀಸ್ಗಳನ್ನ ತೊಗೊಳ್ಳಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾದ ಚಿಕನ್ನ ತೊಗೊಳ್ಳಿ. ಲೆಗ್ ಪೀಸ್ ಆದರೂ ಓಕೆ, ಇಲ್ಲ ಚಿಕನ್ ಫುಲ್ ಚಿಕನ್ ತೊಗೊಂಡ್ರೂ ಓಕೆ. ಬಟ್ ಆದಷ್ಟು ಲೆಗ್ ಪೀಸಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ನೀವು ಅಕಸ್ಮಾತ್ ಏನಾದರೂ ಅಂಗಡಿಗೆ ಏನಾದರೂ ಹೋದರೆ, ಚಿಕನ್ ಶಾಪ್ಗೆ ಹೋದರೆ ಅಲ್ಲಿ ನೀವು ಕೇಳಿ ಅವ್ರ ಹತ್ರ ತಂದೂರಿ ಕಟ್ ಕೊಡಿ ಅಂತ ಅಂದರೆ ಅವರೇ ತಂದೂರಿ ಕಟ್ಟನ್ನ ಕೊಡ್ತಾರೆ. ಚಿಕನ್ ನಿಮಗೆ ಚಿಕನಲ್ಲಿ ತಂದೂರಿ ಕಟ್ಟನ್ನ ಅವರೇ ಮಾಡಿ ಕೊಡ್ತಾರೆ. ಸೊ ಅದನ್ನು ತೊಗೊಂಬಂದು ಈ ರೀತಿಯಾಗಿ ನೀಟಾಗಿ ವಾಶ್ ಮಾಡಿದ್ದಾದಮೇಲೆ ಅಕಸ್ಮಾತ್ ಲೆಗ್ ಪೀಸ್ ಇದ್ದರೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಅಲ್ಲಲ್ಲಲ್ಲಿ ಸ್ವಲ್ಪ ಮಾರ್ಕ್ ಮಾಡಬೇಕಾಗತ್ತೆ. ಮಾರ್ಕ್ ಎಲ್ಲ ಮಾಡಿದ್ದಾದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇವತ್ತು ನಾನೊಂದು 3 ಲೆಗ್ ಪೀಸು ಮತ್ತು ಇನ್ನೊಂದು ಲೆಗ್ ಪೀಸ್ನ ಈ ರೀತಿಯಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಹೇಗಾದರೂ ತೊಗೊಳ್ಳಿ, ಬಟ್ ತಂದೂರಿ ಅಂದಿದ ತಕ್ಷಣ ನಿಮಗೆ ಚಿಕನ್ ಅನ್ನೋದು ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ. ಚಿಕ್ಕ ಚಿಕ್ಕ ಪೀಸಲ್ಲಿ ಮಾಡೋದು ಅಂದರೆ ಮಾಡಿದ್ರೂ ಅಷ್ಟೊಂದು ಏನಿಷ್ಟ ಆಗಲ್ಲ. ಸೊ ದೊಡ್ಡ ದೊಡ್ಡ ಪೀಸೇ ತೊಗೊಳ್ಳಿ. ಇವಾಗ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಅರ್ಧ ಚಮಚ ಉಪ್ಪು, 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ನಾನು ಎವರೆಸ್ಟ್ ಅವರ ಚಿಕನ್ ತಂದೂರಿ ಮಸಾಲಾನ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಆಲ್ಮೋಸ್ಟು ನಾನು 1.5 ಚಮಚ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಎವರೆಸ್ಟ್ ಅವ್ರದ್ದು ಬ್ರ್ಯಾಂಡೇ ಯೂಸ್ ಮಾಡೋದು ತಂದೂರಿ ಮಸಾಲಾನ, ಯಾಕಂದರೆ ತುಂಬಾ ಚೆನ್ನಾಗಿರತ್ತೆ. ಸೊ ತಂದೂರಿ ಚಿಕನ್ಗೆ ಇದು ಮೇಯ್ನ್ ಬೇಕಾಗತ್ತೆ ಈ ಪೌಡರು. ನಾನು ಲಾಸ್ಟ್ ವಿಡಿಯೋದಲ್ಲೂ ತೋರಿಸ್ಕೊಟ್ಟಿದ್ದೀನಿ, ಅದ್ರದ್ದು ಪ್ಯಾಕೆಟ್ ಸಮೇತ ತೋರಿಸಿದ್ದೀನಿ. ಬಟ್ ನೀವು ಚಿಕನ್ ತಂದೂರಿ ಮಾಡ್ತಾಯಿದ್ದೀರಾ ಅಂತಂದರೆ ಈ ಎವರೆಸ್ಟ್ ಅವರ ಚಿಕನ್ ತಂದೂರಿ ಮಸಾಲಾನ ಯೂಸ್ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಇದು. ಹಾಗೆಯೇ ಅರ್ಧ ಚಮಚ ಗರಂ ಮಸಾಲಾನ ಸೇರಿಸ್ಕೊಳ್ಳಿ, ಮತ್ತು 1 ಚಮಚ ಆಗೋಷ್ಟು ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು 1/4 ಚಮಚ ಆಗೋಷ್ಟು ಕಸ್ತೂರಿ ಮೇಥಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ನಮಗೆ ತುಂಬಾ ಅಂದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಕ್ಕೊಳ್ಳೋದು. ಹಾಗೆಯೇ ರುಚಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ರುಚಿ. ತಂದೂರಿ ಮಸಾಲದಲ್ಲಿ ಸುಮಾರು ಬ್ರ್ಯಾಂಡ್ಗಳಿದೆ, ಬಟ್ ಎಲ್ಲದಕ್ಕಿಂತ ನನಗಿಷ್ಟ ಆಗಿದ್ದು ಎವರೆಸ್ಟ್ ಅವ್ರದ್ದೇ. ಸೊ ಹಾಗಾಗಿ ಆದಷ್ಟು ಅದನ್ನೇ ತೊಗೊಳ್ಳಿ, ಯಾಕಂತಂದರೆ ಒಂದು ಸಲ ನೀವು ತೊಗೊಂಡು ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗತ್ತೆ ಅದು ರುಚಿ ಆಗಲಿ ಫ್ಲೇವರ್ ಆಗಲಿ ಹೇಗಿರತ್ತೆ ಅಂತ. ಸೊ ಇವಾಗ ನಾನು ಇದಕ್ಕೆ ಒಂದು 2 ಚಮಚ ಆಗೋಷ್ಟು ಕರ್ಡ್ ಹಾಕೋತಾ ಇದ್ದೀನಿ, ಮೊಸರು, ಗಟ್ಟಿ ಮೊಸರು ಇದು. ಸೊ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋದು ತಂದೂರಿ ಮಸಾಲ ಪೌಡರ್ ಮತ್ತು ಮೊಸರು. ಮೊಸರು ಇಲ್ದಿರಾನೇ ನೀವು ಮಾಡೋದಕ್ಕೆ ಹೋಗಲೇಬೇಡಿ, ಯಾಕಂತಂದರೆ ಚೆನ್ನಾಗಾಗಲ್ಲ. ನಾವು ಇದಕ್ಕೆ ಮೊಸರು ಹಾಕಿದ್ರೇ ಅದು ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿರತ್ತೆ. ಆ್ಯಂಡ್ ಚಿಕನ್ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಆದಷ್ಟು ಮೊಸರು ಯೂಸ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗೋಷ್ಟು ತೊಗೊಂಡಿದ್ದೀನಿ ಚಿಕನ್ನು. ಸೊ ಹಾಗಾಗಿ ಒಂದು 2 ಚಮಚ ತೊಗೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡ್ತಾಯಿದ್ದೀರಾ ಅಂದರೆ ಜಾಸ್ತಿ ತೊಗೊಳ್ಳಿ. ನಾವು ಮೊಸರು ಹಾಕೋದ್ರಿಂದನೇ ನಾವು ಈ ಚಿಕನ್ನ ಕಲಿಸ್ಕೊಳ್ಬೇಕಾಗತ್ತೆ. ವಿತೌಟ್ ಮೊಸರು ನಾವು ಕಲ್ಸೋಕ್ಕೆ ಆಗಲ್ಲ. ಸೊ ಹಾಗಾಗಿ ಮೊಸರು ಹಾಕ್ಕೊಳ್ಳಿ. ಮತ್ತು ನಾನು ಒಂದು 1/4 ಚಮಚ ಆಗೋಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಸೇರಿಸ್ಕೊಂಡಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಮತ್ತು ಲಾಸ್ಟಲ್ಲಿ ಒಂದು 2 ಚಮಚ ಎಣ್ಣೆನ ಸೇರಿಸ್ಕೊಂಡು ಇದನ್ನು ನೀಟಾಗಿ ನಾವು ಕಲಿಸ್ಕೊಳ್ಬೇಕಾಗತ್ತೆ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ನಾನು ಏನಕ್ಕೆ ಸೇರಿಸಿದ್ದೀನಿ ಅಂತ ಅಂದರೆ ಕಲರ್ಗೋಸ್ಕರ ಅಷ್ಟೇ. ಅದು ಯಾವುದೇ ರೀತಿ ಖಾರ ಇರೋದಿಲ್ಲ, ಜಸ್ಟ್ ಕಲರ್ ಮಾತ್ರನೇ ತುಂಬಾ ಚೆನ್ನಾಗಿರತ್ತೆ. ಇದು ನಾವು ಒಂದು ಅರ್ಧ ಗಂಟೆ ಇಲ್ಲ 1 ಅವರ್ ನಾವು ಮ್ಯಾರಿನೇಟ್ ಆಗೋದಕ್ಕೆ ಬಿಡ್ತೀವಲ್ವ, ಬಿಟ್ಟಾದಮೇಲೆ ಇದ್ರ ಕಲರು ನಿಜ ಕಲರ್ ಹೆಂಗಿರತ್ತೆ ಅಂತ ಗೊತ್ತಾಗತ್ತೆ. ನೋಡಿ, ಇದೇ ರೀತಿಯಾಗಿ ನೀವು ಕಲಿಸ್ಕೊಳ್ಬೇಕಾಗತ್ತೆ. ಮಸಾಲೆ ಸ್ವಲ್ಪ ಇಷ್ಟೇ ಇರಲಿ, ತುಂಬ ಜಾಸ್ತಿನೂ ಬೇಡ, ತುಂಬ ಡ್ರೈ ಡ್ರೈ ಆಗಿನೂ ಬೇಡ. ಇದೇ ರೀತಿಯಾಗಿ ನೀವು ಕಲಿಸ್ಕೋಬೇಕಾಗತ್ತೆ. ಮಾರ್ಕ್ ಮಾಡಿರೋ ಎಲ್ಲ ಜಾಗದಲ್ಲೂ ಈ ನಾವು ಮಾಡ್ಕೊಂಡಿರೋಂಥ ಮಸಾಲೆನ ಚೆನ್ನಾಗಿ ತುಂಬಿ ಆಯಿತಾ. ತುಂಬಿಟ್ಟು ಚೆನ್ನಾಗಿ ಇದನ್ನು 1 ಅವರು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡೋದಕ್ಕೆ ಇಡಬೇಕಾಗತ್ತೆ. ಇದು ಎಷ್ಟು ನೆನೆಯುತ್ತಲ್ಲ ಅಷ್ಟು ರುಚಿ ಇರತ್ತೆ. ನೀವು ಫ್ರಿಜ್ಜಲ್ಲಾದರೆ ಆರಾಮಾಗಿ ಇದನ್ನು 2 ದಿನ 3 ದಿನ ಈ ರೀತಿ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಪಾತ್ರೆನಲ್ಲಿ ಹಾಕಿಬಿಟ್ಟು ನೀವು ಮಾಡ್ಕೊಳ್ಬೋದು. ಆ್ಯಂಡ್ ಇದಕ್ಕೆ ನಾವಿವಾಗ ಮ್ಯಾರಿನೇಟ್ ಮಾಡಿರುವಂತಹ ಚಿಕನ್ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು 2 ಚಮಚ ಆಗುವಷ್ಟು ಎಣ್ಣೆನ ಸೇರಿಸಿದ್ದೀನಿ. ಬಟ್ ನೀವು ಎಣ್ಣೆ ಬದಲಾಗಿ ಬಟರ್ನ ಸೇರಿಸ್ಕೊಳ್ಳಿ, ಬೆಣ್ಣೆ ಸೇರಿಸ್ಕೊಳ್ಳಿ. ಯಾಕಂತಂದರೆ ಎಣ್ಣೆಗಿಂತ ಬೆಣ್ಣೆ ಇದೆಯಲ್ವ, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ ತಂದೂರಿ ಚಿಕನ್ಗೆ. ಸೊ ಹಾಗಾಗಿ ಆ್ಯಂಡ್ ನಾನು ಮೊದಲೇ ಹೇಳಿದೆ, ಇವತ್ತು ನಾನು ಯಾವುದೇ ರೀತಿಯಾದಂತಹ ಗ್ರಿಲ್ ಸ್ಟ್ಯಾಂಡಲ್ಲಿ ಚಿಕನ್ ತಂದೂರಿನ ತೋರಿಸ್ಕೊಡ್ತಾ ಇಲ್ಲ ಅಂತ. ಸೊ ಹಾಗಾಗಿ ನೀವು ನಾನ್ ಸ್ಟಿಕ್ ಪಾತ್ರೆನ ತೊಗೊಳ್ಬೇಕಾಗತ್ತೆ. ನಾನ್ ಸ್ಟಿಕ್ ಪಾತ್ರೆನ ಬಿಟ್ಟು ನೀವು ಬೇರೆ ಯಾವುದಾದ್ರೂ ಪಾತ್ರೆ ತೊಗೊಂಡ್ರಿ, ಸ್ಟೀಲ್ ಪಾತ್ರೆ ಅಥವಾ ಮಾಮೂಲಿ ಕಡಾಯಿ ಏನಾದರೂ ತೊಗೊಂಡ್ರಿ ಅಂತ ಅಂದರೆ ನಿಮಗೆ ತಂದೂರಿ ಚಿಕನ್ ಅನ್ನೋದು ಕರೆಕ್ಟಾಗಿ ಆಗಲ್ಲ. ಏನಕ್ಕೆ ಅಂತಲೂ ಹೇಳ್ಬಿಡ್ತೀನಿ. ಫಸ್ಟು ಇವಾಗ ನಾವು ಎಣ್ಣೆ ಎಲ್ಲ ಹಾಕಿದ್ದಾದಮೇಲೆ ಈ ರೀತಿ ಮ್ಯಾರಿನೇಟ್ ಮಾಡ್ಕೊಂಡಿರುವಂತಹ ಚಿಕನ್ ಕೂಡ ನೀಟಾಗಿ ಇದ್ರ ಮೇಲೆ ಇಟ್ಕೊಂಡಿದ್ದಾಗಿದೆ. ಇವಾಗ ಫಸ್ಟು ಇದನ್ನು ನಾವು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ನೀವು 5 ಮಿನಿಟ್ಸ್ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಅದು ಬೇಯ್ತಾ ಇರಲಿ. ಹಾಗೆ ನಾನು ಯಾಕೆ ನಾನ್ ಸ್ಟಿಕ್ ಬಿಟ್ಟು ಬೇರೆ ಪಾತ್ರೆನಲ್ಲಿ ಆಗಲ್ಲ ಅಂತ ಹೇಳಿದೆ ಅಂತ ಅಂದರೆ, ನಾವು ಬೇರೆ ಪಾತ್ರೆನ ತೊಗೊಂಡ್ರೆ ತುಂಬ ಬೇಗನೆ ಸೀದೋಗತ್ತೆ ಚಿಕನು. ನೀವು ಎಷ್ಟೇ ಎಣ್ಣೆ ಹಾಕಿದ್ರೂ, ನೀವು ಏನೇ ಮಾಡಿದ್ರೂ ಚಿಕನ್ ಅನ್ನೋದು ಫುಲ್ಲು ತಳ ಹಿಡಿದು ಬಿಡತ್ತೆ ಆ್ಯಂಡ್ ಪಾತ್ರೆ ಬೇಗ ಹಾಳಾಗತ್ತೆ ಗೈಸ್. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ರೀತಿ ನಾನ್ ಸ್ಟಿಕ್ ಪಾತ್ರೆನ ತೊಗೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ. ನೋಡಿ ಎಷ್ಟು ನೀಟಾಗಿ ಬಿಟ್ಕೊಳ್ಳತ್ತೆ ಅಂತ. ಅದೇ ನಾವೇನಾದರೂ ನಾನ್ ಸ್ಟಿಕ್ ಬಿಟ್ಟು ಬೇರೆ ಪಾತ್ರೆನ ಯೂಸ್ ಮಾಡಿದ್ವಿ ಅಂತ ಅಂದರೆ ಕಚ್ಕೊಂಬಿಡತ್ತೆ. ಅಂದರೆ ಚಿಕನ್ ಎಲ್ಲ ಹೋಗಿ ಪಾತ್ರೆ ಕಚ್ಕೊಂಬಿಡತ್ತೆ ಆ್ಯಂಡ್ ಪಾತ್ರೆ ಕೂಡ ತುಂಬಾ ಹಾಳಾಗೋಗತ್ತೆ. ಸೊ ಹಾಗಾಗಿ ಈ ತಂದೂರಿ ಚಿಕನ್ ಮಾಡೋದಕ್ಕೆ ನಿಮ್ಮ ಹತ್ರ ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಸಾಕು, ಇನ್ನೇನು ಬೇಡ.
ಸೊ ಫಸ್ಟು ಲೋ ಫ್ಲೇಮಲ್ಲಿ ಬೇಯಿಸಿದಾದಮೇಲೆ ಒಂದು 5 ನಿಮಿಷ ಬಿಟ್ಬಿಟ್ಟು ಈ ರೀತಿಯಾಗಿ ಟರ್ನ್ ಮಾಡ್ಕೊಳ್ಳಿ. ಇದನ್ನೆಲ್ಲ ತಿರುಗಿಸ್ಬಿಟ್ಟು ಹಾಕ್ಕೊಳ್ಳಿ ನೀವು. ಇದು ಲೋ ಫ್ಲೇಮಲ್ಲೇ ಫಸ್ಟು ನೀವು ಒಂದು ಅರ್ಧ ಭಾಗ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಮತ್ತು ಇದಕ್ಕೆ ನಾನು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು 5 ಮಿನಿಟ್ಸ್ ಇದನ್ನು ಹಾಗೆ ಬಿಡ್ತಾಯಿದ್ದೀನಿ. ನಾವು ಈ ರೀತಿ ಏನಕ್ಕೆ ಮಾಡ್ತೀವಿ ಅಂತ ಅಂದರೆ, ಚಿಕನ್ ಅನ್ನೋದು ಒಳಗಡೆ ಎಲ್ಲ ನೀಟಾಗಿ ಬೇಯಲಿ ಫಸ್ಟು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತೀವಿ. ಇವಾಗ ಚಿಕನ್ ಎಲ್ಲ ನೀಟಾಗಿ ಬೆಂದಿದೆ, ನಾನು ತೋರಿಸ್ತಾ ಇದ್ದೀನಿ. ಇವಾಗ ನೀವು ಒಂದು ಹೈ ಫ್ಲೇಮಲ್ಲಿ ಇದನ್ನು ಇಟ್ಬಿಟ್ಟು ಒಂದು 5 ಮಿನಿಟ್ಸು ಇಲ್ಲ ಅಂತಂದರೆ ಒಂದು 2 ಮಿನಿಟ್ಸು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಲಾಸ್ಟಲ್ಲಿ ನಿಮಗೆ ಸೀದೋಗಿರೋ ಥರ ಆಗಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನಿಮಗೆ ಆಗಬೇಕು. ಅಂದರೆ ಚಿಕನ್ನು ಸ್ವಲ್ಪ ಸೀದೋಗಿರೋ ಥರ ಆದ್ರೇ ನಿಮಗೆ ಚಿಕನ್ ತಂದೂರಿ ಆ ಫ್ಲೇವರ್ ಬರೋದೇ ಆ ಸೀದೋಗಿರೋ ಸ್ಮೆಲ್ಲಿಂದ. ಸೊ ಹಾಗಾಗಿ ನಾವೆಲ್ಲ ಅನ್ಕೋತೀವಿ ಏನಪ್ಪ ಚಿಕನ್ ತಂದೂರಿ ಇಷ್ಟೊಂದು ಘಮ ಘಮ ಅಂತಿದೆ ಅಂತ. ಬಟ್ ಹೌದು, ಚಿಕನ್ ತಂದೂರಿಲಿ ನಾವು ಹಾಕಿರುವಂಥ ಮಸಾಲೆ ಸ್ವಲ್ಪ ಸೀದ್ರೇ ಅದು ಸ್ಮೆಲ್ ಅಷ್ಟೊಂದು ಚೆನ್ನಾಗಿ ಬರೋದು. ಸೊ ಹಾಗಾಗಿ ಮಿಸ್ ಮಾಡ್ದಿರ ಈ ಟೈಮಲ್ಲಿ ಇಷ್ಟೆಲ್ಲ ಆದಮೇಲೆ ಒಂದು 2 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಬೇಯಿಸ್ಕೊಂಡಿದ್ದಾಗಿದೆ. ಇವಾಗ ನಾನು ಮೊದಲೇ ಕೆಂಡನ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಚಿಕ್ಕ ಬಟ್ಲಲ್ಲಿ ಅದನ್ನು ಹಾಕ್ಬಿಟ್ಟು ಇವಾಗ ನಾನು ಸ್ಟವ್ ಕಂಪ್ಲೀಟಾಗಿ ಆಫ್ ಮಾಡಿದ್ದೀನಿ. ಇವಾಗ ಕಂಪ್ಲೀಟಾಗಿ ತಂದೂರಿ ಆಗಿದೆ. ಸೊ ಹಾಗಾಗಿ ಲಾಸ್ಟ್ ಮೆಥಡ್ ಇದೆ ಅಲ್ವಾ, ಇದು ತುಂಬಾ ಇಂಪಾರ್ಟೆಂಟು. ನೀವು ಯಾವ್ದು ಸ್ಕಿಪ್ ಮಾಡಿದ್ರೂ ಇದನ್ನು ಸ್ಕಿಪ್ ಮಾಡಬೇಡಿ. ಒಂದು ಸಣ್ಣ ಬಟ್ಲಲ್ಲಿ ಕೆಂಡ ಇದ್ಲು ಬರುತ್ತಲ್ವ, ಸೊ ಅದನ್ನು ಚೆನ್ನಾಗಿ ಸ್ಟವ್ವಲ್ಲಿ ಬಿಸಿ ಮಾಡಿಬಿಟ್ಟು ಕೆಂಡ ಥರ ಮಾಡಿ ಅದನ್ನು ಒಂದು ಸಣ್ಣ ಬೌಲಲ್ಲಿ ಹಾಕಿ ಇದ್ರೊಳಗಡೆ ಇಟ್ಬಿಟ್ಟು ಮೇಲ್ಗಡೆ ಒಂದು 2-3 ಡ್ರಾಪ್ಸ್ ಆಗೋಷ್ಟು ತುಪ್ಪನ ಹಾಕಿದ್ರಿ ಅಂತ ಅಂದರೆ ನಿಮಗೆ ಪರ್ಫೆಕ್ಟ್ ಆಗಿರುವಂತಹ ಚಿಕನ್ ತಂದೂರಿ ರೆಡಿನೇ ಆಗೋಗುತ್ತೆ. ಸೊ ಮತ್ತೆ ನಾನು ಒಂದು ಪೀಸ್ ಕೆಂಡನ ಎಕ್ಸ್ಟ್ರಾ ಹಾಕಿದ್ದೀನಿ. ಅದರಲ್ಲಿ ನಾವು ಏನು ಸ್ಮೋಕಿ ಫ್ಲೇವರ್ ಕೊಡ್ತೀವಲ್ವ, ಆ ಸ್ಮೋಕಿ ಏನು ಕೊಡ್ತೀವಿ, ಆ ಹೊಗೆ, ಕೆಂಡದ ಹೊಗೆನ ಏನು ನಾವು ಅದರೊಳಗಡೆ ಲಾಕ್ ಮಾಡ್ತೀವಲ್ವ, ಅದೇ ಮೇಯ್ನು. ನಾನು ಹೇಳಿರೋದನ್ನು ನೀವು ಸ್ಕಿಪ್ ಮಾಡೋದಕ್ಕೆ ಹೋಗಲೇಬೇಡಿ, ಅದೇ ಮೇಯ್ನು. ಸೊ ನೀವು ಈ ರೀತಿ ಕೆಂಡನ ಒಂದು ಬೌಲಲ್ಲಿ ಹಾಕಿ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕಿ ಒಂದು 2ರಿಂದ 3 ನಿಮಿಷ ಲಿಡ್ಡನ್ನ ಕ್ಲೋಸ್ ಮಾಡೇ ಇಟ್ಟಿರಿ, ಯಾವುದೇ ಕಾರಣಕ್ಕೂ ಓಪನ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡ್ಕೊಳ್ಳಿ. ಇವಾಗ 2 ನಿಮಿಷ ಆಗಿದೆ, ನಾನು ತೋರಿಸ್ತಾ ಇದ್ದೀನಿ. Grill chicken sorry tandoori chicken ready ಆಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ.